ನಮಸ್ಕಾರ ನಮಸ್ಕಾರ. ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಸ್ನೇಹಿತರೆ, Kannada Kalika Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಆನ್ಲೈನ್ ತರಗತಿಯಲ್ಲಿ ನಾವು ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ ತಿಳಿದುಕೊಳ್ಳೋಣ. ಛಂದಸ್ಸಿನ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ ಇದು. ಅದಕ್ಕಿಂತ ಮುಂಚೆ ಛಂದಸ್ಸು ಅಂದರೆ ಏನು ಅಂತ ನೋಡೋಣ. ಛಂದಸ್ಸು ಎಂದರೆ ಪದ್ಯ ರಚನಾ ನಿಯಮವನ್ನು ಛಂದಸ್ಸು ಅಂತ ಹೇಳಿ ಕರಿತೇವೆ. ಛಂದಸ್ಸನ್ನು ಮೂರು ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಮೊದಲನೇದು ಪ್ರಾಸ, ಎರಡನೇದು ಯತಿ, ನಂತರ ಗಣ ಅಂತ ಹೇಳಿ. ಈಗ ಪ್ರಾಸ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯ ಅಥವಾ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ನಾವು ಪ್ರಾಸ ಅಂತ ಹೇಳಿ ಕರಿತೇವೆ. ಆ ಒಂದು ವ್ಯಂಜನ ಪದ್ಯದ ಪ್ರಾರಂಭದಲ್ಲಿ ಅಥವಾ ಆದಿಯಲ್ಲಿದ್ದರೆ ಅದನ್ನು ಆದಿಪ್ರಾಸ ಅಂತ ಹೇಳ್ತೀವಿ ಅಂತ ಹೇಳಿ ಕರಿತೀವಿ. ಮಧ್ಯದಲ್ಲಿದ್ದರೆ ಅದನ್ನು ಮಧ್ಯಪ್ರಾಸ ಅಂತ ಹೇಳಿ ಕರಿತೀವಿ. ಕೊನೆಯಲ್ಲಿದ್ದರೆ ಅದನ್ನು ಅಂತ್ಯಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಯತಿ. ಯತಿ ಅಂದ್ರೆ ಕಾವ್ಯವನ್ನು ಓದುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಅಂತ ಹೇಳಿ ಕರಿತೀವಿ. ಇನ್ನು ಗಣ. ಗಣ ಅಂದ್ರೆ ಗುಂಪು ಅಥವಾ ಸಮೂಹಕ್ಕೆ ಗಣ ಅಂತ ಹೇಳಿ ಕರಿತೀವಿ. ಗಣದಲ್ಲಿ ಮೂರು ವಿಧ: ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಹೇಳಿ. ಮಾತ್ರಾಗಣ ಅಂತಂದ್ರೆ ಮಾತ್ರೆಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಇನ್ನ ಅಕ್ಷರಗಣ ಅಂತಂದ್ರೆ ಅಕ್ಷರಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಅಕ್ಷರಗಣ ಅಂತೀವಿ. ಅಂಶಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ಅಂಶಗಣ ಅಂತ ಹೇಳಿ ಕರಿತೀವಿ. ಇನ್ನು ಮಾತ್ರೆ. ಮಾತ್ರೆ ಅಂತಂದ್ರೆ ಅಕ್ಷರವನ್ನು ಉಚ್ಚರಿಸುವಾಗ ತೆಗೆದುಕೊಳ್ಳುವಂತಹ ಕಾಲಾವಧಿಗೆ ಮಾತ್ರೆ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಒಂದು ಮಾತ್ರೆಯನ್ನ ಲಘು ಅಂತ ಹೇಳಿ ಗುರುತಿಸ್ತೀವಿ, ಎರಡು ಮಾತ್ರೆಯನ್ನ ಗುರು ಅಂತ ಹೇಳಿ ಗುರುತಿಸ್ತೀವಿ. ಇನ್ನ ಲಘು ಬರುವಂತ ಸಂದರ್ಭಗಳು ಯಾವಾಗಪ್ಪ ಅಂತಂದ್ರೆ ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರ ಕೂಡಿದ ವ್ಯಂಜನಗಳಿಗೆ ನಾವು ಲಘುವನ್ನು ಬಳಸ್ತೇವೆ. ನಂತರದಲ್ಲಿ ಬಳಸ್ತಕ್ಕಂಥದ್ದು ಯಾವಾಗ ಅಂತಂದ್ರೆ ಶಿಥಿಲ ಶಿಥಿಲ ದ್ವಿತ್ವದ ಹಿಂದಿನ ಅಕ್ಷರಕ್ಕೆ ನಾವು ಲಘುವನ್ನು ಬಳಸ್ತೀವಿ. ಶಿಥಿಲ ದ್ವಿತ್ವ ಅಂತಂದು ಹೇಳಿದ್ರೆ ಅಕ್ಷರವನ್ನ ತೇಲಿಸಿ ಉಚ್ಚಾರಣೆ ಮಾಡುವುದಕ್ಕೆ ಶಿಥಿಲ ದ್ವಿತ್ವ ಅಂತ ಹೇಳಿ ಕರಿತೀವಿ. ಇನ್ನ ಗುರು ಬರುವಂತಹ ಸಂದರ್ಭಗಳು ಯಾವಾಗಪ್ಪ ಅಂತಂದ್ರೆ ದೀರ್ಘ ಸ್ವರ ಮತ್ತು ದೀರ್ಘ ಸ್ವರ ಕೂಡಿದ ವ್ಯಂಜನಗಳಿಗೆ ಈ ಒಂದು ಗುರುವನ್ನ ಬಳಸ್ತೇವೆ. ನಂತರದಲ್ಲಿ ದೀರ್ಘ ಸ್ವರ ಆದ ನಂತರ ಇನ್ನ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೂ ಕೂಡ ನಾವು ಗುರುವನ್ನ ಬಳಸ್ತೇವೆ. ಅಕ್ಕರೆ ಅನ್ನುವಂತಹ ಒಂದು ಪದ ಇದೆ. ಇಲ್ಲಿ ಒತ್ತಕ್ಷರ ಕ ಇದೆ, ಕ ಒತ್ತಕ್ಷರ ಕಾಕ್ಕೆ ಕಾವತ್ತಿದೆ. ಆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಇಲ್ಲಿ ಗುರುವನ್ನ ಬಳಸಿದ್ದೇವೆ. ಇನ್ನ ಮೂರನೇ ನಿಯಮ, ಅನುಸ್ವರ ಅಥವಾ ವಿಸರ್ಗಗಳಿಂದ ಕೂಡಿದಂತಹ ಅಕ್ಷರಕ್ಕೆ ನಾವು ಈ ಒಂದು ಗುರುವನ್ನ ಬಳಸ್ತೇವೆ. ಶಂಕ, ಪುನಃ ಅನ್ನುವಂತಹ ಪದಗಳಿದಾವೆ ಇಲ್ಲಿ. ಶಂಕಕ್ಕೆ ಇಲ್ಲಿ ಗುರುವನ್ನು ಬಳಸಿದ್ದೇವೆ, ಪುನಃ ಅನ್ನುವಂತಹ ಇಲ್ಲಿ ಪ ಪದಕ್ಕೆ ಇಲ್ಲಿ ಗುರುವನ್ನ ಬಳಸಿದ್ದೇವೆ. ಇನ್ನು ವ್ಯಂಜನಾಕ್ಷರದ ಹಿಂದಿನ ಅಕ್ಷರಕ್ಕೆ ಇಲ್ಲಿ ಗುರುವನ್ನ ಬಳಸಿದ್ದೇವೆ. ಷಟ್ಪದಿಯ ಮೂರು ಹಾಗೂ ಆರನೇ ಸಾಲಿನ ಕೊನೆಯ ಅಕ್ಷರ ಕೂಡ ಗುರು ಆಗಿರುತ್ತೆ ಅಂತ ಹೇಳ್ತಾ, ಇನ್ನ ಅಕ್ಷರಗಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇಲ್ಲಿ ಅಕ್ಷರಗಣಗಳನ್ನ ಎಂಟು ಅಕ್ಷರಗಣಗಳನ್ನ ನೋಡ್ತೇವೆ. ಗುರು ಲಘು ಮೂರಿರೆ ಮನಗಣ ಅಂತೇಳಿ, ಗುರು ಮೂರಿದ್ರೆ ಅದು ಮಾಗಣ, ಲಘು ಮೂರಿದ್ರೆ ಅದು ನಾಗಣ, ಗುರು ಮೂರಿದ್ರೆ ಮಾಗಣ, ಗುರು ಬಿಟ್ಟು ಲಘುಗಳು ಮೂರಿದ್ರೆ ಅಲ್ಲಿ ನಾವು ನಾಗಣ ಅಂತೇಳಿ ಗುರುತಿಸ್ತೇವೆ. ಇನ್ನ ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಗುರು ಮೊದಲು ಬಂದ್ರೆ ಅದನ್ನು ಬ ಗಣ ಅಂತ ಕರಿತೀವಿ. ಇಲ್ಲಿ ಲಘು ಮೊದಲು ಬಂದಿದ್ರೆ ಅದನ್ನ ಯಾ ಗಣ ಅಂತ ಹೇಳಿ ಕರಿತೀವಿ. ಇನ್ನ ಗುರು ಲಘು ನಡುವಿರೆ ಜರಗಣ ಅಂದ್ರೆ ಇಲ್ಲಿ ಗುರು ನಡುವಿದ್ರೆ ಅದನ್ನ ಜಾಗಣ ಅಂತ ಕರಿತೀವಿ, ಲಘು ನಡುವಿದ್ರೆ ಅದನ್ನು ರಾಗಣ ಅಂತ ಹೇಳಿ ಕರಿತೇವೆ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಅಂದ್ರೆ ಇಲ್ಲಿ ಗುರು ಕೊನೆಗೆ ಬಂದ್ರೆ ಅದನ್ನು ಸಾಗಣ ಅಂತ ಹೇಳ್ತೀವಿ. ಇನ್ನ ಆ ಲಘು ಕೊನೆಗೆ ಬಂದ್ರೆ ಅದನ್ನ ನಾವು ತಗಣ ಅಂತ ಹೇಳಿ ಕರಿತೀವಿ. ಹೀಗೆ ಅಕ್ಷರಕ್ಕೆ ನಾವು ಅಕ್ಷರಗಣಕ್ಕೆ ಹೆಸರಿಸ್ಬೇಕಾದ್ರೆ ಈ ಒಂದು ಆ ಗಣದ ಹೆಸರುಗಳನ್ನ ನಾವು ಮನನ ಮಾಡ್ಕೋಬೇಕಾಗುತ್ತೆ. ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಲ್ಲಿ ಬರಲು ಭಯಗಣ, ಗುರುಲಘು ನಡುವಿರೆ ಜರಗಣ, ಗುರುಲಘು ಕೊನೆಯಲ್ಲಿ ಬರಲು ಸತಗಣ ಅನ್ನುವಂತಹ ಒಂದು ಪದ್ಯ. ಇನ್ನ ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಸಂಬಂಧಪಟ್ಟಂತೆ ನಾವು ಚಂಪಕಮಾಲ ವೃತ್ತ, ಉತ್ಪಲಮಾಲಾ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೆಬೆ ವಿಕ್ರೀಡಿತ ವೃತ್ತ, ಸ್ರಗ್ಧರಾ ವೃತ್ತ, ಮಹಾಸ್ರಗ್ಧರಾ ವೃತ್ತ ಅಂತೇಳಿ ಆರನ್ನ ನೋಡ್ತೀವಿ. ಆರು ಪ್ರಕಾರಗಳನ್ನ ನೋಡ್ತೀವಿ, ಆರು ವಿಧಗಳನ್ನ ನೋಡ್ತೀವಿ. ಇಲ್ಲಿ ಚಂಪಕಮಾಲಾ ವೃತ್ತದಲ್ಲಿ ಇಪ್ಪತ್ತೊಂದು ಅಕ್ಷರಗಳನ್ನ ನೋಡ್ತೀವಿ, ಉತ್ಪಲಮಾಲಾ ವೃತ್ತದಲ್ಲಿ ಇಪ್ಪತ್ತು ಅಕ್ಷರ, ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಹತ್ತೊಂಬತ್ತು ಅಕ್ಷರ, ಮತ್ತೆಬೆ ವಿಕ್ರೀಡಿತ ವೃತ್ತದಲ್ಲಿ ಇಪ್ಪತ್ತು ಅಕ್ಷರ, ಸ್ರಗ್ಧರ ವೃತ್ತದಲ್ಲಿ ಇಪ್ಪತ್ತೊಂದು, ಮಹಾಸ್ರಗ್ಧರ ವೃತ್ತದಲ್ಲಿ ಇಪ್ಪತ್ತೆರಡು ಅಕ್ಷರಗಳನ್ನ ನೋಡ್ತೀವಿ. ಈಗ ನಾವು ಒಂದೊಂದಾಗಿ ವಿವರವಾಗಿ ನೋಡೋಣ. ಚಂಪಕಮಾಲಾ ವೃತ್ತ ಪರೀಕ್ಷಾ ಮಂಡಳಿ ಹತ್ತನೇ ತರಗತಿ ಪರೀಕ್ಷಾ ಮಂಡಳಿಯವರು ಒಂದು ಸಾಲನ್ನ ಕೊಟ್ಟುಬಿಟ್ಟು ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಅಂತ ಹೇಳಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ ಮೂರು ಅಂಕಕ್ಕೆ. ಇದು ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಛಂದಸ್ಸಿನ ಒಂದು ಪರಿಕಲ್ಪನೆ. ಇಲ್ಲಿ ಚಂಪಕಮಾಲ ವೃತ್ತದೊಳಗ ಪ್ರತಿ ಸಾಲಿನಲ್ಲಿ ಇಪ್ಪತ್ತೊಂದು ಅಕ್ಷರಗಳಿರ್ತವೆ. ಪ್ರತಿ ಸಾಲಿನಲ್ಲೂ ಅಥವಾ ಪಾದದಲ್ಲಿ ನ, ಜ, ಬ, ಜ, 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 ರ ಗಣಗಳು ಬರ್ತವೆ. ಇದು ಆದಿಪ್ರಾಸದಿಂದ ಕೂಡಿರ್ತತೆ ಅನ್ನುವಂಥದ್ದು. ಇದು ಚಂಪಕಮಾಲ ವೃತ್ತದ ಸೂತ್ರ ಈ ರೀತಿ ಇದೆ: ನಜ ಭಜ ಜಂಜರಂ ಬಗೆಗೊಳ್ಳುತ್ತೀರೆ ಚಂಪಕಮಾಲೆ ಎಂದಪರ್ ಅನ್ನುವಂತಹ ಸೂತ್ರ. ಅಂದ್ರೆ ಇಲ್ಲಿ ಉದಾಹರಣೆಯಾಗಿ ಎನೆ ನಸು ನಕ್ಕು ಮಾರರಿಪು ವಾತನ ಧೈರ್ಯಮನ್ ಆತನ್ ನೇಳ್ಗೆವೆ ತನಗತ ಅನ್ನುವಂತಹ ಈ ಒಂದು ಸಾಲಿನಲ್ಲಿ ನ ಜ ಬ ಜ ಜ ಜ ರ ಗಣಗಳು ಕೊಟ್ಟಿದ್ದಾರೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಬರ್ಲಿ ಅಂತೇಳಿ ಇದು ನಾಲ್ಕು ಅಕ್ಷರಗಳನ್ನ ಕೊಟ್ಟಿದ್ದೀನಿ. ಇದು ಎರಡನೇ ಸಾಲಿಂದು, ಇದು ಈ ನಾಲ್ಕು ಅಕ್ಷರಗಳು ಎರಡನೇ ಸಾಲಿಂದು. ಇಲ್ಲಿ ಮೊದಲನೇ ಸಾಲಿನಲ್ಲಿ ಮಾತ್ರ ಇಪ್ಪತ್ತೊಂದು ಅಕ್ಷರಗಳಿರ್ತವೆ. ಇಲ್ಲಿ ಮೊದಲನೇ ಗಣ ನ ಗಣ ಆಗಿರುತ್ತೆ. ಅಂದ್ರೆ ಗುರು ಲಘು ಮೂರಿರೆ ಮನಗಣ ಅನ್ನುವಂಥ ಪದ್ಯಕ್ಕೆ ಸಂಬಂಧಪಟ್ಟಂತೆ ಲಘು ಮೂರು ಇರೋದ್ರಿಂದ ಇದು ನ ಗಣ ಆಗಿದೆ. ಇಲ್ಲಿ ನಡುವೆ ಗುರು ಬಂದಿರೋದ್ರಿಂದ ಇದು ಜ ಗಣ ಆಗಿದೆ. ಇಲ್ಲಿ ಪ್ರಾರಂಭದಲ್ಲಿ ಗುರು ಬಂದಿರೋದ್ರಿಂದ ಬ ಗಣ ಆಗಿದೆ. ಇಲ್ಲಿ ಮಧ್ಯದಲ್ಲಿ ಲಘು ಗುರು ಬಂದಿರೋದ್ರಿಂದ ಜ ಗಣ ಆಗಿದೆ. ಹೀಗೆ ಮೂರು ಜ ಗಣಗಳು ಬರ್ತವೆ. ನಂತರ ಕೊನೆಗೆ ಒಂದು ರಾಗಣ, ಅಂದ್ರೆ ಲಘು ನಡುವಿದ್ರೆ ಅದು ರಾಗಣ ಆಗಿರ್ತಕ್ಕಂಥದ್ದು. ಇದು ಚಂಪಕಮಾಲ ವೃತ್ತ ಆಗಿದೆ. ಇನ್ನು ಎರಡನೇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಉತ್ಪಲ ಮಾಲಾ ವೃತ್ತ. ಇಲ್ಲಿ ಈ ಒಂದು ಪದ್ಯದ ಪ್ರತಿ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳು ಇರ್ತವೆ. ನಂತರದಲ್ಲಿ ಪ್ರತಿ ಒಂದು ಸಾಲು ಅಥವಾ ಪಾದದಲ್ಲಿ ಬ ರ ನ ಬ ಬ ರ ಗಣಗಳಿರ್ತವೆ. ಕೊನೆಗೆ ಒಂದು ಲಘು ಮತ್ತೆ ಗುರು ಬಂದಿರುತ್ತೆ. ಇದರ ಸೂತ್ರ ಉತ್ಪಲ ಮಾಲೆಯಪ್ಪುದು ಬರಂ ನಬಬಂ ರಲಗಂ ನೆಗಳದಿರಲ್ ಅನ್ನುವಂತಹ ಒಂದು ಸೂತ್ರ. ಉದಾಹರಣೆ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳ್ ಅನ್ನುವಂತಹ ಈ ಒಂದು ಸಾಲು ಪಂಪ ಬರೆದಂತಹ ಈ ಪದ್ಯದ ಒಂದು ಸಾಲು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಆ ಗಣದ ಹೆಸರು ಬಗಣ, ಆಮೇಲೆ ರಾಗಣ, ನಗಣ, ಬಗಣ, ಬಗಣ, ರಾಗಣ, ಕೊನೆಗೆ ಲಘು ಮತ್ತೆ ಗುರು. ಇಷ್ಟು ಇದ್ರೆ ಅದನ್ನ ನಾವು ಉತ್ಪಲ ಮಾಲಾ ವೃತ್ತ ಅಂತಂದೇಳಿ ಕರಿತೇವೆ. ಈ ಮೂರು ಅಕ್ಷರಗಳು ಎರಡನೇ ಸಾಲಿನಿಂದ ಪ್ರಾರಂಭ ಆಗ್ತವೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಬರಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಕೊಡಲಾಗಿದೆ. ಇಷ್ಟು ಉತ್ಪಲ ಮಾಲಾ ವೃತ್ತ. ಇನ್ನ ಉಳಿದಂತೆ ಶಾರ್ದೂಲ ವಿಕ್ರೀಡಿತ ವೃತ್ತ, ಇದರ ಲಕ್ಷಣಗಳನ್ನ ನೋಡೋದಾದ್ರೆ ಪ್ರತಿ ಸಾಲಿನಲ್ಲಿ ಅಥವಾ ಪಾದದಲ್ಲಿ ಹತ್ತೊಂಬತ್ತು ಅಕ್ಷರಗಳನ್ನ ನೋಡ್ತೇವೆ. ಕ್ರಮವಾಗಿ ಪ್ರತಿ ಸಾಲಿನಲ್ಲೂ ಕೂಡ ಮ ಸ ಜ ಸ ತ ತ ಗಣಗಳು ಬರ್ತವೆ. ಕೊನೆಗೆ ಒಂದು ಗುರು ಕೂಡ ಇರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗುತ್ತೆ. ಸೂತ್ರ ಕಣ್ಗೊಪ್ಪಲ್ ಮಸಜಂ ಸತಂ ಸತತಂ ಗಮುಂ ಮಾ ಶಾರ್ದೂಲ ವಿಕ್ರೀಡಿತಂ ಅನ್ನುವಂಥದ್ದು ಇದರ ಸೂತ್ರ. ಉದಾಹರಣೆ, ಇಲ್ಲಿ ಮೂರು ಗುರು ಇರೋದ್ರಿಂದ ಮಗಣ ಆಗಿದೆ, ಆಮೇಲೆ ಸಗಣ, ಜಗಣ, ಸಾಗಣ, ತಾಗಣ, ತಾಗಣ, ಕೊನೆಗೆ ಒಂದು ಗುರು. ಈ ರೀತಿ ಇರ್ತಕ್ಕಂತಹ ಪದ್ಯದ ಸಾಲುಗಳಿಗೆ ನಾವು ಶಾರ್ದೂಲ ವಿಕ್ರೀಡಿತ ವೃತ್ತಕ್ಕೆ ಉದಾಹರಣೆ ಅಂತಂದು ಹೇಳ್ಬಿಟ್ಟು ಗಮನಿಸಬೇಕು. ನಂತರದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಆ ನಾಲ್ಕನೇ ಮಧ್ಯಮ ವಿಕ್ರೀಡಿತ ವೃತ್ತ ಲಕ್ಷಣ. ಪ್ರತಿ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳಿರ್ತವೆ. ಮತ್ತೆ ಕ್ರಮವಾಗಿ ಪ್ರತಿ ಸಾಲಿನಲ್ಲಿ ಸ ಬ ರ ನ ಮ ಯ ಗಣಗಳು ಬರ್ತವೆ. ಸ ಬ ರ ನ ಮ ಯ ಗಣಗಳು, ಕೊನೆಗೆ ಒಂದು ಲಘು ಮತ್ತೆ ಗುರು ಇರುತ್ತೆ. ಸಬರಂ ನಂ ಮಯಲಂಗಮುಂ ಬಗೆಗೊಳಲ್ ಮತ್ತೇವೆ ವಿಕ್ರೀಡಿತಂ ಅನ್ನುವಂಥದ್ದು ಈ ಒಂದು ಸೂತ್ರ. ಇದಕ್ಕೆ ಉದಾಹರಣೆ, ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಬಲ್ಲ ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ ಅನ್ನುವಂತಹ ಪದ್ಯದ ಸಾಲು. ಇಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದಾಗ ಸ ಬ ರ ನ ಯ ಮ, ಯ ಮತ್ತು ಲಘು ಗುರು ಈ ರೀತಿ ಗಣಗಳು ಬರ್ತವೆ. ಇನ್ನು ಉಳಿದಂತೆ ಸ್ರಗ್ಧರ ವೃತ್ತ. ಇಲ್ಲಿ ಸ್ರಗ್ಧರ ವೃತ್ತದ ಲಕ್ಷಣ ನೋಡಿದಾಗ ಪ್ರತಿ ಪಾದವೂ ಕೂಡ ಅಥವಾ ಸಾಲು ಕೂಡ ಇಪ್ಪತ್ತೊಂದು ಅಕ್ಷರಗಳಿಂದ ಕೂಡಿರುತ್ತೆ ಅನ್ನುವಂಥದ್ದು. ಕ್ರಮವಾಗಿ ಪ್ರತಿ ಪಾದದಲ್ಲೂ ಕೂಡ ಮ, ರ, ಬ, ನ, ಯ, ಯ, ಯ ಗಣಗಳು ಬರ್ತವೆ. ಇದರ ಸೂತ್ರ ತೋರಲ್ ಮುಂ ರಂ ಬನಂ ಮುಯ ಗಣಮು ಮದೆ ತಾಂ ಸ್ರಗ್ಧರ ವೃತ್ತ ಮಕ್ಕುಂ. ಇಲ್ಲಿ ಉದಾಹರಣೆಯಾಗಿ ಕಾರುಣ್ಯಂ ಗೈದು ಸದ್ದಿ ಸದ್ದೀಕ್ಷೆಯ ನೆಸಗಿ ಲಸಚಿತ್ರಮಯಾರ್ಗಂ ಮೆಂಪೆ ಅನ್ನುವಂತಹ ಈ ಸಾಲಿಗೆ ಪ್ರಸ್ತಾರ ಹಾಕಲಾಗಿದೆ. ಮೊದಲನೇ ಒಂದು ಗಣ ಮಾಗಣ ಆಗಿದೆ, ಯಾಕಂದ್ರೆ ಮೂರು ಗುರು ಇರೋದ್ರಿಂದ ಮಗಣ. ನಂತರ ಎರಡನೇ ಗಣ ಇಲ್ಲಿ ಲಘು ಮಧ್ಯೆ ಇರೋದ್ರಿಂದ ಇದು ರಾಗಣ ಆಗಿದೆ. ಹೀಗೆ ಬಗಣ, ನಗಣ, ಯಗಣ, ಯಗಣ, ಯಗಣ ಅನ್ನುವಂತಹ ಅಷ್ಟು ಏನು ಏಳು ಗಣಗಳಿದಾವೆ. ಏಳ ಮೂರ್ಲೆ ಇಪ್ಪತ್ತೊಂದು ಅಕ್ಷರಗಳು ಈ ಒಂದು ಆ ಸ್ರಗ್ಧರ ವೃತ್ತದಲ್ಲಿ ನೋಡ್ತೇವೆ. ಇನ್ನ ಕೊನೆಯ ಒಂದು ವೃತ್ತ ಮಹಾಸ್ರಗ್ಧರ ವೃತ್ತ. ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಅತ್ಯಂತ ಉದ್ದದ ಸಾಲನ್ನು ಹೊಂದಿದಂತಹ ವೃತ್ತ ಇದು. ಪ್ರತಿ ಸಾಲಿನಲ್ಲಿ ಅಥವಾ ಪಾದದಲ್ಲಿ ಅಕ್ಷರಗಳ ಸಂಖ್ಯೆ ಸಮಾನಾಗಿರ್ತವೆ, ಮತ್ತೆ ಪ್ರತಿ ಸಾಲಿನಲ್ಲೂ ಕೂಡ ಇಪ್ಪತ್ತೆರಡು ಅಕ್ಷರಗಳನ್ನ ನಾವು ನೋಡ್ತೇವೆ. ಈ ಇಪ್ಪತ್ತೆರಡು ಅಕ್ಷರಗಳು ಇರ್ತವೆ ಪ್ರತಿ ಸಾಲಿನಲ್ಲಿ. ಪ್ರತಿ ಸಾಲಿನಲ್ಲಿ ಸ, ತ, ತ, ನ, ಸ, ರ, ರ, ಗು ಅಂದ್ರೆ ಒಂದು ಗುರು ಬರುತ್ತೆ. ಇಪ್ಪತ್ತೊಂದು ಗಣಗಳು, ಒಂದು ಗುರು, ಈ ರೀತಿ ಸೇರಿ ಇದು ಮಹಾಸ್ರಗ್ಧರ ವೃತ್ತ ಆಗುತ್ತೆ. ಸೂತ್ರ ಸ ತ ತಂ ನಂ ಸಂ ರರಂಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತ ಮಕ್ಕುಂ ಅನ್ನುವಂಥದ್ದು ಸೂತ್ರ. ಇದಕ್ಕೆ ಉದಾಹರಣೆಯಾಗಿ ಇಲ್ಲಿ ಹರಿಸಂಧಾನಕ್ಕೆ ಒಂದದವಗಡಿಸಿದ ಕಾರಂ ಮೆಲ್ಲತೋ ಕೃಷ್ಣಾಂ ಅನ್ನುವಂತಹ ಈ ಒಂದು ಸಾಲಿಗೆ ಪ್ರಸ್ತಾರ ಹಾಕಿದಾಗ ಇಲ್ಲಿ ಲಘು ಲಘು ಗುರು ಅಂದ್ರೆ ಕೊನೆಗೆ ಗುರು ಇರೋದ್ರಿಂದ ಇದು ಸಗಣ, ಇಲ್ಲಿ ಕೊನೆಗೆ ಲಘು ಇರೋದ್ರಿಂದ ತಾಗಣ, ಹೀಗೆ ತಗಣ, ನಗಣ, ಸಗಣ, ರಗಣ, ರಗಣ, ಕೊನೆಗೆ ಒಂದು ಗುರು ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಇಷ್ಟು ಮಹಾಸ್ರಗ್ಧರ ವೃತ್ತದ ಲಕ್ಷಣ ಮತ್ತೆ ಪದ್ಯ ಮತ್ತು ಸೂತ್ರ ಇದನ್ನೆಲ್ಲ ನಾವು ನೋಡಿದ್ವಿ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಆ ಖ್ಯಾತ ಕರ್ನಾಟಕ ವೃತ್ತಗಳು ಅನ್ನುವಂತಹ ಒಂದು ಛಂದಸ್ಸಿನ ಪ್ರಕಾರವನ್ನು ಬಹಳ ಚೆನ್ನಾಗಿ ಅರ್ಥೈಸ್ಕೊಂಡಿದೀವಿ ಅಂತಂದೇಳಿ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.